ಮಾಧ್ಯಮ ಮಿತ್ರರಿಗೆ KRS ಪಕ್ಷದ ಪತ್ರಿಕಾಗೋಷ್ಠಿಗೆ ಸ್ವಾಗತ. ಇವತ್ತು ನಾವು ಸಾರಿಗೆ ಇಲಾಖೆಯ ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಏನು ಸಾರ್ವಜನಿಕ ಸೇವೆಯಲ್ಲಿರುವಂತಹ ವಾಹನಗಳಿಗೆ ಪ್ಯಾನಿಕ್ ಬಟನ್ ಮತ್ತು ಲೊಕೇಶನ್ ಟ್ರ್ಯಾಕಿಂಗ್ ಡಿವೈಸ್ಗಳನ್ನ ಅಳವಡಿಸಕ್ಕೆ ಹೊರಟಿರುವಂತಹ ಇಲಾಖೆ ಸಾವಿರದ ಇನ್ನೂರು ಕೋಟಿ ಹಗರಣ ಮಾಡೋದಕ್ಕೆ ಹೊರಟಿದೆ ಅಂತ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಯಾಕೆಂದ್ರೆ ವೆಹಿಕಲ್ ಲೊಕೇಶನ್ ಟ್ರ್ಯಾಕಿಂಗ್ ಡಿವೈಸ್ ಏನಿದೆ ಮತ್ತು emergency panic button G S T ಹೊರತುಪಡಿಸಿ ಒಂದು ಡಿವೈಸ್ಗೆ ಎಂಟು ಸಾವಿರ ರೂಪಾಯಿ ದರವನ್ನ ಸರ್ಕಾರ ನಿಗದಿಪಡಿಸಿದೆ, ಅಂದ್ರೆ ಇಲಾಖೆ ನಿಗದಿಪಡಿಸಿದೆ. ಆದ್ರೆ ಸಗಟು ಮೂಲಕ ಖರೀದಿಸಿದ್ರೆ ಒಂದು ಉಪಕರಣಕ್ಕೆ ಕೇವಲ ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಇದು ಸರ್ಕಾರ ಯಾವ ಮಾನದಂಡದ ಮೇಲೆ ಎಂಟು ಸಾವಿರನ ನಿಗದಿ ಮಾಡಿದೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದು ದೊಡ್ಡ ಮಟ್ಟದ ಹಗರಣ, ಅದರಲ್ಲಿ ಯಾವುದೇ ರೀತಿಯ ಅನುಮಾನ ಇಲ್ಲ. ಇದರಲ್ಲಿ ಆ ಬಡ ಆಟೋ ಚಾಲಕರು, ಟ್ಯಾಕ್ಸಿ ಚಾಲಕರು, ಲಾರಿ ಮಾಲೀಕರು ಮತ್ತು ಏನು ಖಾಸಗಿ ಬಸ್ಗಳನ್ನು ಓಡಿಸ್ತಾರೆ ಅಂತಹ ಮಾಲೀಕರು, ಚಾಲಕರು ಈ ಹೊರೆಯನ್ನು ಹೊರಬೇಕಾಗಿದೆ. ಈ ಹಗರಣಕ್ಕೆ ಯಾರೋ ಕೂತು ತಿನ್ನುವಂತಹ ಹಣಕ್ಕೆ ಬಡ ಚಾಲಕರು ಹೊರೆಯನ್ನ ಅನುಭವಿಸುವಂತಹ ಪರಿಸ್ಥಿತಿ ಸಾರಿಗೆ ಇಲಾಖೆ ತಂದಿಟ್ಟಿದೆ. ಯಾವ ಮಾನದಂಡಗಳ ಮೇಲೆ ಇದನ್ನ ಖರೀದಿ ಮಾಡಲು ರಾಜ್ಯ ಸರ್ಕಾರ ಹೊರಟಿದೆ ಅನ್ನೋದನ್ನ ತನಿಖೆ ಮೂಲಕ ಲೋಕಾಯುಕ್ತ ಪೊಲೀಸರಿಂದ ತನಿಖೆ ಆಗಬೇಕು, ಸರಿಯಾದಂತಹ ಕಾರಣಗಳನ್ನ ಕಂಡುಹಿಡಿಬೇಕು. ಯಾರು ಇದರಲ್ಲಿ ಪಾತ್ರಧಾರಿಗಳಾಗಿರುವಂತಹ ಅಧಿಕಾರಿಗಳನ್ನ ತಕ್ಷಣ ಅಮಾನತು ಮಾಡಬೇಕು. ಸಾವಿರದ ಇನ್ನೂರು ಕೋಟಿ ಹಗರಣ ಇದು. ಸಾರಿಗೆ ಇಲಾಖೆ ಅಂದ್ರೆ ನಿಜವಾಗ್ಲೂ ಜನರಿಗೆ ಲಂಚವಿಲ್ಲದೆ ಸಾರಿಗೆ ಇಲಾಖೆಯಲ್ಲಿ ಯಾವುದೇ ಕೆಲಸ ಆಗಲ್ಲ. ಒಂದು ಕಳಂಕಿತ ಇಲಾಖೆ ಅಂದ್ರೆ ರಾಜ್ಯ ಸರ್ಕಾರದಲ್ಲಿ ಯಾವ್ದಾದ್ರು ಇದ್ರೆ ಅದು ಅತಿ ಹೆಚ್ಚು ಅಂದ್ರೆ ಸಾರಿಗೆ ಇಲಾಖೆಯು ಸಹ ಅದರಲ್ಲೊಂದು ಪಾತ್ರ ವಹಿಸುತ್ತೆ. ಯಾಕೆಂದ್ರೆ ಆರ್ ಟಿ ಒ ಕಚೇರಿಗಳಲ್ಲಿ ಮಧ್ಯವರ್ತಿಗಳಿಲ್ಲದೆ ಸಾರ್ವಜನಿಕರು ಅವರ ಕೆಲಸಗಳನ್ನ ಮಾಡಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಏನು ರಿನಿವಲ್ ಇರ್ಬೋದು, ಡಿ ಎಲ್ ರಿನಿವಲ್ ಇರ್ಬೋದು, ಆರ್ ಸಿ ರಿನಿವಲ್ ಇರ್ಬೋದು, ಎಫ್ ಸಿ ಮಾಡಿಸೋದಿರ್ಬೋದು, ಯಾವುದೇ ಕೆಲಸಗಳು ಹೋದ್ರು ಆರ್ ಟಿ ಒ ಕಚೇರಿಗಳಿಗೆ ಇವತ್ತು ಮಧ್ಯವರ್ತಿಗಳ ಜೊತೆ ಹೋದ್ರೆ ಮಾತ್ರನೇ ಆರ್ ಟಿ ಒ ಕಚೇರಿಗಳಲ್ಲಿ ಕೆಲಸ ಆಗ್ತಾ ಇರೋದು. ಯಾರಾದ್ರೂ ಸಾರ್ವಜನಿಕರು ಒಬ್ಬರೇ ಹೋಗಿ ಅವರ ಕೆಲಸಗಳನ್ನ ಮಾಡಿಸ್ಕೊಂಡ್ ಬರುವಂತ ಏನು ಲಂಚ ಕೊಡದೆ ಮಾಡಿಸ್ಕೊಂಡ್ ಬರ್ದೇ ಇರುವಂತ ಉದಾಹರಣೆಗಳೇ ಇಲ್ಲ. ಆ ಪಾರ್ಟಿ ಬ್ರಹ್ಮಾಂಡ ಭ್ರಷ್ಟಾಚಾರ ಇವತ್ತು ಆರ್ ಟಿ ಒ ಕಚೇರಿಗಳಲ್ಲಿ ನಡೀತಾ ಇದೆ. ಸಾರಿಗೆ ಇಲಾಖೆಗೆ ಒಳಪಡುವಂತಹ ಆರ್ ಟಿ ಒ ಕಚೇರಿಗಳಲ್ಲಿ ಇದೇ ರೀತಿಯಾದಂತಹ ಅವ್ಯವಹಾರಗಳು ನಡೀತಾ ಇರುವಂತದ್ದು. ಇನ್ನ ಇದೇ ಏನೋ ಪ್ಯಾನಿಕ್ ಬಟನ್ ವಿಚಾರಕ್ಕೆ ಬಂದ್ರೆ, ಏನಿವತ್ತು ಲೊಕೇಶನ್ ಟ್ರ್ಯಾಕಿಂಗ್ ಡಿವೈಸ್ ಗಳನ್ನ ಸಾರ್ವಜನಿಕ ವಾಹನಗಳಿಗೆ ಅಳವಡಿಸಬೇಕು ಅಂತ ತೀರ್ಮಾನ ಮಾಡಿರುವಂತಹ ಇಲಾಖೆ ಒಂದು ಭ್ರಷ್ಟಾಚಾರದಲ್ಲಿ ಮಾಡ್ತಾ ಇರುವಂತಹ ಕಂಪನಿ, ಕಪ್ಪು ಪಟ್ಟಿಗೆ ಒಳಪಟ್ಟಿರುವಂತಹ ಕಂಪನಿಯ ಅದೇ ಕಂಪನಿಗೆ ಸೇರುವಂತಹ ಸಿಸ್ಟರ್ ಕನ್ಸರ್ನ್ಗಳಿಗೆ ಇವತ್ತು ಟೆಂಡರ್ಗಳನ್ನ ಕೊಡ್ತಾನೆ ಬರ್ತಾ ಇದೆ. ಕಪ್ಪು ಪಟ್ಟಿಯಲ್ಲಿದ್ರು ಯಾಕೆ ಈ ರೀತಿಯಾಗಿ ವರ್ತಿಸ್ತಾ ಇದೆ? ಇಲಾಖೆಯಲ್ಲಿ ಭ್ರಷ್ಟಾಚಾರವನ್ನ ಮಾಡಲೇಬೇಕು ಅಂತ ಕೂತಿರುವಂತಹ ಅಧಿಕಾರಿಗಳು ಇದೇ ಕಂಪನಿಗೆ ಗೊತ್ತಿದೆ ಅವ್ರಿಗೆ. ಏನು ಕಂಪನಿ ಹೆಸರು? ರೋಸ್ ಮೆರಿಟಾ ಕಂಪನಿ, ರೋಸ್ ಮೆರಿಟಾ ಆಟೋಟೆಕ್ ಕಂಪನಿ. ಅದಾಲೇ ಒಂದ್ಸರಿ ಕಪ್ಪು ಪಟ್ಟಿಗೆ ಸೇರ್ಬೇಕಿತ್ತು, ಯಾವ ಕಾರಣದಿಂದ ಸೇರ್ತಾ ಇಲ್ಲ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಮೇಲ್ನೋಟಕ್ಕೆ ನಮ್ಗನ್ನಿಸ್ತಾ ಇರೋದು ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗ ರೆಡ್ಡಿ ಅವರು ಕಳೆದ ಬಾರಿಯೂ ಸಹ ಏನು ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿತ್ತು, ಆಗ್ಲೂ ಸಹ ಇವರೇ ಸಾರಿಗೆ ಮಂತ್ರಿಗಳಾಗಿದ್ರು. ಅವತ್ತಿಂದಲೂ ಸಹ ಈ ಕಂಪನಿಯೇ ಬಹುತೇಕವಾಗಿ ಏನೋ ಸಾರಿಗೆ ಇಲಾಖೆಯಲ್ಲಿ ನಡೆಯುವಂತಹ ಬಹುತೇಕವಾಗಿ ಎಲ್ಲಾ ಟೆಂಡರ್ಗಳಲ್ಲೂ ಪಾರ್ಟಿಸಿಪೇಟ್ ಮಾಡುತ್ತೆ. High security number plate, high security number plate ಇರ್ಬೋದು, ಆರ್ ಸಿ ಸ್ಮಾರ್ಟ್ ಕಾರ್ಡ್ ವಿತರಣೆ ಇರ್ಬೋದು, ಪ್ರತಿ ಒಂದು ಟೆಂಡರ್ನು ಸಹ ಇದೇ ಕಂಪನಿಯ ಮತ್ತು ಇದೇ ಕಂಪನಿಯ ಸಿಸ್ಟರ್ ಕನ್ಸರ್ನ್ಗಳಿಗೆ ಹೋಗ್ತಾ ಬರ್ತಾ ಇದೆ. ಅದ್ ಹೆಂಗ್ ಬರುತ್ತೆ? ಇದರಲ್ಲಿ ರಾಮಲಿಂಗ ರೆಡ್ಡಿ ಅವರ ಕೈವಾಡ ಇದೆ. ಈ ಭ್ರಷ್ಟಾಚಾರದಲ್ಲಿ ರಾಮಲಿಂಗ ರೆಡ್ಡಿ ಅವ್ರಿಗೂ ಒಂದು ಪಾಲಿದೆ ಅನ್ನೋದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಘೋಷವಾಗಿ ಹೇಳುತ್ತೆ. ಈ ಬಗ್ಗೆ ರಾಜ್ಯದ ಮುಖ್ಯಮಂತ್ರಿಗಳು ಗಮನ ಹರಿಸಬೇಕು. ನಾವೇನೇನ್ ಇವಾಗ ಆಗ್ತಾ ಇರುವಂತಹ ಭ್ರಷ್ಟಾಚಾರಗಳ ಬಗ್ಗೆ ಹೇಳ್ತಾ ಇದ್ದೀವಿ, ಸೂಕ್ತವಾದಂತಹ ತನಿಖೆ ನಡೆಸಬೇಕು, ತನಿಖೆಗೆ ಆಗ್ರಹಿಸಬೇಕು ಅನ್ನೋದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಆಗ್ರಹ. ಏನು ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ಸ್ಗಳು ನಾಲ್ಕು ಚಕ್ರದ ವಾಹನಗಳಿಗೆ ಏಳ್ನೂರ ಎಪ್ಪತ್ತೆಂಟು ರೂಪಾಯಿ, ದ್ವಿಚಕ್ರ ವಾಹನಗಳಿಗೆ ಐನೂರ ಇಪ್ಪತ್ತೈದು ರೂಪಾಯಿ ರಾಜ್ಯ ಸರ್ಕಾರ ನಿಗದಿ ಮಾಡಿರುವಂತಹ ದರ. ಇದೇ ನಂಬರ್ ಪ್ಲೇಟ್ಗಳನ್ನು ಹೊಸ ವಾಹನಗಳಿಗೆ ಅಳವಡಿಸಿದ್ರೆ ನಾಲ್ಕು ಚಕ್ರ ವಾಹನಗಳಿಗೆ ಐನೂರ ಹತ್ತೊಂಬತ್ತು ರೂಪಾಯಿ ಮತ್ತು ದ್ವಿಚಕ್ರ ವಾಹನಗಳಿಗೆ ಇನ್ನೂರ ಮೂವತ್ತಾರು. ಏನ್ ನಾನು ಅವಾಗ ಹೇಳಿದೆ ಏಳ್ನೂರ ಎಪ್ಪತ್ತೆಂಟು ಮತ್ತು ಐನೂರ ಇಪ್ಪತ್ತೈದು, ಅದು ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಮುಂಚೆ ರಿಜಿಸ್ಟ್ರೇಷನ್ಗಳಾಗಿರುವಂತಹ ವೆಹಿಕಲ್ಗಳಿಗೆ ನಾವು ನಂಬರ್ ಪ್ಲೇಟ್ ನ H S R P number plate ನ ಹಾಕಿಸ್ತೀವಿ ಅಂದ್ರೆ ಇಷ್ಟು ದರ ಆಗ್ತಾ ಇದೆ. ಈಗ ಹೊಸ ಗಾಡಿಗಳು ಏನ್ ಬರುತ್ತೆ ಅದಕ್ಕೆ ಐನೂರ ಹತ್ತೊಂಬತ್ತು ಮತ್ತು ಇನ್ನೂರ ಮೂವತ್ತಾರು ರೂಪಾಯಿ ದರ ನಿಗದಿಪಡಿಸಿರುವಂತದ್ದು ಇದು ಸರ್ಕಾರ. ಕೇವಲ ನೂರು ಇನ್ನೂರು ರೂಪಾಯಿಗೆ ಈ ನಂಬರ್ ಪ್ಲೇಟ್ಗಳಾಗುತ್ತೆ. ಆದ್ರೆ ನಾವಿವತ್ತು ಏಳ್ನೂರ ಎಪ್ಪತ್ತೆಂಟು, ಐನೂರ ಇಪ್ಪತ್ತೈದು ಈ ರೀತಿಯಾಗಿ ಈ H S R P number plate ನಲ್ಲೂ ಸುಮಾರು ಏಳ್ನೂರು ಕೋಟಿಯಷ್ಟು ಅವ್ಯವಹಾರ ಮತ್ತು ಹಗರಣ ಆಗಿದೆ. ಇವನ್ನೆಲ್ಲ ನಾವು ಯಾಕೆಂದ್ರೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಸಾರಿಗೆ ಇಲಾಖೆಗೆ ಮತ್ತು ಆರ್ ಟಿ ಒ ಕಚೇರಿಗಳಿಗೆ ಭೇಟಿ ಕೊಡ್ತಾನೆ ಬರ್ತಾ ಇರ್ತೀವಿ. ಅಲ್ಲಿ ಆಗ್ತಾ ಇರುವಂತಹ ಭ್ರಷ್ಟಾಚಾರವನ್ನ ಸಾರ್ವಜನಿಕವಾಗಿ ಯಾರಾದ್ರೂ ಒಂದು ಪಕ್ಷ, ರಾಜಕೀಯ ಪಕ್ಷ ಸಾರ್ವಜನಿಕರಿಗೆ ಅಲ್ಲಿ ನಡೀತಾ ಇರುವಂತಹ ಅಕ್ರಮ ಭ್ರಷ್ಟಾಚಾರಗಳನ್ನ ತೋರಿಸಿದೆ ಅಂದ್ರೆ ಅದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಮಾತ್ರವೇ. ಕರ್ನಾಟಕ ರಾಜ್ಯದಲ್ಲಿ ಸಾರ್ವಜನಿಕಗೊಳಿಸಿರುವಂತ ಅಲ್ಲಿರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಸಾರ್ವಜನಿಕ ಮಾಡಿರುವಂತದ್ದು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ. ನಾವಿವತ್ತು ಏನು ಇಷ್ಟೊತ್ತರೆಗೂ ಹೇಳ್ತಾ ಬಂದ್ವಿ, ನಂಬರ್ ಪ್ಲೇಟ್ ಹಗರಣ ಇರ್ಬೋದು, ಆರ್ ಸಿ ಸ್ಮಾರ್ಟ್ ಕಾರ್ಡ್ಗಳ ಹಗರಣ ಇರ್ಬೋದು, ಮತ್ತೆ ಈ ಡಿವೈಸ್ಗಳ ಹಗರಣವನ್ನ ಕೂಡಲೇ ಮುಖ್ಯಮಂತ್ರಿಗಳು ಮಧ್ಯಪ್ರವೇಶಿಸಿ ಲೋಕಾಯುಕ್ತರಿಗೆ ಒಪ್ಪಿಸಬೇಕು, ತನಿಖೆ ನಡೆಸಬೇಕು. ತಪ್ಪಿತಸ್ಥ ಅಧಿಕಾರಿಗಳು ಯಾರ್ಯಾರಿದ್ದಾರೆ, ಸಚಿವರಿಂದ ಸಹಿತ ಸಚಿವರನ್ನು ಸಹಿತ ತನಿಖೆಗೆ ಒಳಪಡಿಸಬೇಕು. ಆರ್ ಟಿ ಒ ಸಾರಿಗೆ ಇಲಾಖೆಯಲ್ಲಿ ಕೆಲಸ ಮಾಡುವಂತಹ ಅಧಿಕಾರಿಗಳು, ಸಿಬ್ಬಂದಿಗಳನ್ನ ತನಿಖೆಗೆ ಒಳಪಡಿಸಿ ಏನು ಅನ್ಯಾಯಗಳಾಗಿದೆ, ಭ್ರಷ್ಟಾಚಾರ ನಡೀತಾ ಇದೆ, ಅದನ್ನ ನಿಲ್ಲಿಸಬೇಕು. ಮತ್ತು ಈ ಏನೇನು ಹಗರಣಗಳು ಮಾಡ್ತಾ ಇದ್ದಾರೆ, ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಮತ್ತು ಸುಳ್ಳು ದಾಖಲೆಗಳನ್ನ ಕೊಟ್ಟು ಟೆಂಡರ್ ನಲ್ಲಿ ಭಾಗವಹಿಸ್ತಾ ಇದ್ದಾರೆ, ಇಂತಹ ಕಂಪನಿಗಳನ್ನ ಕಪ್ಪು ಪಟ್ಟಿಗೆ ಸೇರಿಸಬೇಕು. ಮತ್ತೆ ಮುಂದಿನ ದಿನಗಳಲ್ಲಿ ಇವರು ಯಾವುದೇ ರೀತಿಯ ಟೆಂಡರ್ಗಳಲ್ಲಿ ಭಾಗವಹಿಸದಂತೆ ಮಾಡುವಂತಹ ಜವಾಬ್ದಾರಿ ಇಲಾಖೆ ಮೇಲಿದೆ. ಇದನ್ನ ಮಾಡಬೇಕು. ಮುಖ್ಯಮಂತ್ರಿಗಳೇ ಈ ವಿಚಾರವಾಗಿ ಮಧ್ಯಪ್ರವೇಶಿಸಬೇಕು, ಗಮನ ಹರಿಸಿ. ಏನೇನು ಹೇಳ್ತಾ ಇದೀವಿ, ಸಾರಿಗೆ ಇಲಾಖೆಯಲ್ಲಿ ನಡೀತಾ ಇರುವಂತಹ ಅಕ್ರಮ ಬ್ರಹ್ಮಾಂಡ ಭ್ರಷ್ಟಾಚಾರದ ವಿರುದ್ಧ ಸೂಕ್ತ ರೀತಿಯ ತನಿಖೆ ನಡೆಸಬೇಕು, ತಪ್ಪಿತಸ್ಥರಿಗೆ ಕಾನೂನಿನಲ್ಲಿ ಕ್ರಮ ಜರುಗಿಸುವಂತೆ ಮಾಡಬೇಕು, ಶಿಕ್ಷಿಸಬೇಕು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಈ ಪತ್ರಿಕಾಗೋಷ್ಠಿಯ ಮೂಲಕ ಆಗ್ರಹ ಮಾಡ್ತಾ ಇದೆ. ಇಷ್ಟನ್ನು ಹೇಳ್ತಾ ಮಾಧ್ಯಮ ಮಿತ್ರರು ಯಾವ್ದಾದ್ರು ಪ್ರಶ್ನೆಗಳಿದ್ರೆ ಕೇಳ್ಬೋದು. ನಮಸ್ಕಾರ, ನಾನು L Jeevan, K R S ಪಕ್ಷದ ರಾಜ್ಯ ಸಂಘಟನಾ ಕಾರ್ಯದರ್ಶಿ.